ಕಮಲಾ, ಕಮಲಾ, ಯಾಕೆ ಇಲ್ಲಿ ದೇವಸ್ಥಾನದ ಹತ್ರ ಕರ್ಕೊಂಬಂದೆ? ಏನಾಯ್ತು?
ಏನೂ ಇಲ್ಲ ಸರ್, ಬನ್ನಿ, ಏನೋ ಮಾತಾಡ್ಬೇಕಾಗಿತ್ತು, ನಿಮ್ಗೇನೋ ಹೇಳ್ಬೇಕಾಗಿತ್ತು, ಅದಕ್ಕೆ ಕರ್ಕೊಂಬಂದೆ. ಮೊದಲು ದೇವ್ರಿಗೆ ನಮಸ್ಕಾರ ಮಾಡಿ ಬನ್ನಿ, ಆಮೇಲೆ ಮಾತಾಡೋಣ.
ಹೌದಾ, ಸರಿ ಆಯಿತು. ಮೊದಲು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಬನ. ದೇವ್ರೇ, ಎಲ್ರಿಗೂ ಒಳ್ಳೇದು ಮಾಡಪ್ಪ ತಂದೆ. ಅಮ್ಮ ತಾಯೇ, ಮಾರಮ್ಮ ತಾಯಿ, ನಾನು ಕಮಲಾನ ಮನಸಾರೆ ಇಷ್ಟಪಟ್ಟು ಪ್ರೀತಿ ಮಾಡ್ತಾ ಇದ್ದೀನಿ. ಅವಳನ್ನೇ ಮದುವೆ ಆಗಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೀನಿ. ಆದರೆ ಕಮಲನ ಮನಸ್ಸಲ್ಲಿ ಏನಿದೆಯೋ ಏನೋ ಗೊತ್ತಿಲ್ಲ. ಅದನ್ನು ಹೇಳೋಕ್ಕೆ ಇವತ್ತು ಇಲ್ಲಿ ಕರ್ಕೊಂಬಂದಿದ್ದಾಳೆ. ಅವರ ಅಪ್ಪ ಅಮ್ಮ ಒಪ್ಕೊತಾರೋ ಇಲ್ವೋ, ನನಗಂತೂ ಕಮಲಾ ಏನು ಹೇಳ್ತಾಳೋ ಅಂತನ ತುಂಬ ಟೆನ್ಷನ್ ಆಗ್ತಿದೆ. ದೇವರೇ, ಹೇಗಾದರೂ ಮಾಡಿ ನನ್ನ ಕಮಲಾನ ಒಂದು ಮಾಡೋ ಜವಾಬ್ದಾರಿ ನಿಮ್ದಮ್ಮ ತಾಯಿ, ಮಾರಮ್ಮ ತಾಯಿ. ನನ್ನ ಆಸೆನ ನೆರವೇರಿಸಮ್ಮ ತಾಯಿ.
ದೇವ್ರೇ, ಆನಂದ್ ಸರ್ ತುಂಬ ಒಳ್ಳೆಯವರು. ಅವರು ನನ್ನ ಮನಸಾರ ಇಷ್ಟಪಟ್ಟಿದ್ದಾರೆ. ನನಗೂ ಅವ್ರನ್ನ ಕಂಡ್ರೆ ತುಂಬ ಇಷ್ಟನೇ. ಅವರಂಥ ಒಳ್ಳೆ ಗಂಡನ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೆ. ಆದರೆ ಅಪ್ಪ ಅಮ್ಮ ಅಜ್ಜಿ ಎಲ್ಲರೂ ಈ ವಿಷಯ ಹೇಳಿದ್ರೆ ಏನಂತಾರೋ ಅಂತ ಭಯ ಆಗ್ತೈತಮ್ಮ. ಮಾರಮ್ಮ ತಾಯಿ, ನೀ ನಮಗೆ ದಾರಿ ತೋರಿಸ್ಬೇಕಮ್ಮ.
ಕಮಲಾ, ಏನೋ ಹೇಳ್ಬೇಕು ಅಂತ ಕರ್ಕೊಂಬಂದೆ ಇಲ್ಲಿಗೆ. ಏನು ಹೇಳು ಕಮಲಾ? ಹಾಂ.
ಏನೂ ಇಲ್ಲ ಸರ್, ಅದು ನೀವು ಅವತ್ತು ಮೊನ್ನೆ ನನಗೆ ಮದುವೆ ಆಗ್ತೀಯಾ ಅಂತ ಕೇಳಿದ್ರಲ್ವಾ, ಅದಕ್ಕೆ.
ಅದಕ್ಕೆ ಏನು ಹೇಳು ಕಮಲಾ, ನಿನಗೆ ಇಷ್ಟ ಇಲ್ವಾ? ಹಾಂ, ಅಥವಾ ನಿಮ್ಮ ಮನೇಲಿ ಏನಾದ್ರೂ ಬೈತಾರಾ?
ಮನೆಯಲ್ಲಿ ಏನಂತಾರೋ ಏನೋ ಗೊತ್ತಿಲ್ಲ ಸರ್, ಆದರೆ ನಮ್ಮ ಅಪ್ಪ ಅಮ್ಮ ಅಜ್ಜಿ ನನ್ನ ಮದುವೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಗಂಡು ಹುಡುಕ್ತಾ ಇದ್ದಾರೆ, ಅದಕ್ಕೆ.
ಹೌದಾ? ಅಯ್ಯೋ, ಅಂದರೆ ನನ್ನ ವಿಷಯ ನೀವು ನಿಮ್ಮ ಮನೇಲಿ ಹೇಳಿಲ್ವಾ?
ಹೆಂಗೆ ಹೇಳೋಕ್ಕಾಗುತ್ತೆ ಸರ್, ನಮ್ಮದು ತುಂಬ ಸಂಪ್ರದಾಯಸ್ಥ ಕುಟುಂಬ. ಅದು ಅಲ್ಲದೆ ನಾವು ಚಿಕ್ಕ ವಯಸ್ಸಿಂದನೂ ಕಷ್ಟಪಟ್ಟು ದೊಡ್ಡವರಾಗಿರೋದು. ನಮ್ಮಮ್ಮ ತುಂಬ ಕಷ್ಟಪಟ್ಟು ಬೆಳೆಸಿದ್ದಾರೆ. ಅಂಥದ್ರಲ್ಲಿ ನಾನು ಈ ಥರ ಅಂತ ಹೇಳಿ ಹೇಳಿದ್ರೆ ಅವ್ರು ತುಂಬ ಬೇಜಾರು ಮಾಡ್ಕೊತಾರೆ. ಏನಂತಾರೋ ಏನೋ ಅಂತ ಹೇಳಿ ನಾನು ಏನು ಹೇಳಕ್ಕೆ ಹೋಗಿಲ್ಲ.
ಅಲ್ಲ, ಮತ್ತೆ ನಿಮ್ಮ ಅಪ್ಪ ಅಮ್ಮ ಈಗಾಗಲೇ ಗಂಡು ಹುಡುಕಿದಾರೋ ಹೆಂಗೆ?
ಇನ್ನೂ ಇಲ್ಲ ಸರ್, ಅದಕ್ಕೆ ಈಗ ಹುಡ್ಕೋಕೆ ಶುರು ಮಾಡ್ತೀವಿ ಅಂತ ಹೇಳಿದ್ರು. ನನ್ನೂ ಕೇಳಿದ್ರು.
ಹೌದಾ? ಅದಕ್ಕೆ ನೀವೇನು ಹೇಳಿದ್ರಿ?
ನಾನು ಸದ್ಯಕ್ಕೆ ಏನು ಮದುವೆ ಬೇಡ ಅಂತ ಹೇಳ್ದೆ. ಆದರೆ ನಮ್ಮ ಅಜ್ಜಿ ನಮ್ಮಪ್ಪ ಇನ್ನೂ ಎಷ್ಟು ವರ್ಷ ಅಂತೇಳಿ ಹಿಂಗೆ ಇರ್ತೀಯ ಏನು, ಈಗ ಹುಡ್ಕೋದ ತಕ್ಷಣ ಮದುವೆ ಮಾಡಲ್ಲ, ಈಗಲಿಂದನೇ ಗಂಡು ಹುಡ್ಕೋಕೆ ಶುರು ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾನು ಏನು ಮಾಡೋದು, ಏನು ಹೇಳೋಕ್ಕಾಗಲಿಲ್ಲ. ನಿಮ್ಮಿಷ್ಟನೇ ನನ್ನಿಷ್ಟ ಅಂತೇಳಿ ಸುಮ್ಮನಾದೆ ಸರ್.
ಹೌದಾ? ಮತ್ತೆ ಈಗ ನಿಮಗೆ ನಾನು ಅಂದರೆ ಇಷ್ಟ ಇಲ್ವಾ ಕಮಲಾ ಅವರೇ? ಹಾಂ, ದಯವಿಟ್ಟು ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ಹೇಳಿ, ಪ್ಲೀಸ್ ಹೇಳಿ ಕಮಲಾ. ನಿಮಗೆ ನನ್ನ ಕಂಡ್ರೆ ಇಷ್ಟ ಇಲ್ವಾ? ಹಾಂ, ನನಗಂತೂ ನೀವು ಅಂದರೆ ತುಂಬ ಇಷ್ಟ, ಅದಕ್ಕೆ ನಿಮ್ಮನ್ನೇ ಮನಸಾರೆ ಇಷ್ಟಪಡ್ತಾ ಇದ್ದೀನಿ. ನೀವು ಏನು ಹೇಳ್ತೀರಾ? ಹಾಂ, ದಯವಿಟ್ಟು ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ.
ಸರ್, ಅದು ನಮ್ಮ ಮನೆಯಲ್ಲಿ ಈ ಥರ ಅಂತಂದರೆ, ಲವ್ ಗಿವ್ ಅಂತಂದರೆ ಖಂಡಿತ ಒಪ್ಪೋದಿಲ್ಲ. ನಮ್ಮ ಅಪ್ಪ ಅಮ್ಮ ತುಂಬ ಬೇಜಾರು ಮಾಡ್ಕೊತಾರೆ. ನಮ್ಮ ಅಮ್ಮನಿಗೆ ನಾನು ಬೇಜಾರು ಮಾಡೋದು ಇಷ್ಟ ಇಲ್ಲ. ಯಾಕೆಂದರೆ ನಮ್ಮನ್ನ ಬೆಳೆಸ್ಬೇಕಂದ್ರೆ ನಮ್ಮಮ್ಮ ತುಂಬ ಕಷ್ಟಪಟ್ಟಿದ್ದಾರೆ. ಅದಕ್ಕೋಸ್ಕರನೇ ನಮ್ಮಮ್ಮ ಅಪ್ಪ ಏನು ಯಾವ ಹುಡುಗನ್ ತೋರಿಸಿ ಮದುವೆ ಆಗು ಅಂತಾರೋ ಅದೇ ಹುಡುಗನೇ ನಾನು ಮದುವೆ ಆಗೋದು. ಅವ್ರಿಗೆ ಬೇಜಾರು ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ ಸರ್.
ಅಂದರೆ ನಿಮಗೂ ನಾನು ಅಂದರೆ ಇಷ್ಟ ಇಲ್ವಾ?
ಅದು ಅದು
ದಯವಿಟ್ಟು ಹೇಳಿ ಕಮಲ ಅವರೇ, ಯಾಕೆ ನಾನು ಒಳ್ಳೆ ಹುಡುಗ ಅಲ್ವಾ? ಹಾಂ, ನಿಮ್ಮ ಮನಸ್ಸಿಗೆ ನಾನು ಇಷ್ಟ ಆಗಲಿಲ್ವಾ?
ಹಂಗಲ್ಲ ಸರ್, ನೀವು ತುಂಬ ಒಳ್ಳೆಯವರು. ಆದರೆ ನಾನು ಇಷ್ಟಪಡೋದ್ಕಿಂತ ನಮ್ಮ ಅಪ್ಪ ಅಮ್ಮ ನಮ್ಮ ಮನೆಯವರು ಇಷ್ಟಪಡೋ ಥರನೇ ನಾನು ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವರಿಗೆ ಬೇಜಾರು ಮಾಡೋಕೆ ನನಗಿಷ್ಟ ಇಲ್ಲ. ನೀವು ತುಂಬ ಒಳ್ಳೆಯವರೇನೆ, ಎಂಥ ಹುಡುಗಿ ಆದರೂ ನಿಮ್ಮನ್ನು ಒಪ್ಕೊತಾರೆ. ಆದರೆ ನನಗೆ ಈಗ ಏನು ಮಾಡೋ ಪರಿಸ್ಥಿತಿಲಿ ನಾನಿಲ್ಲ ಸರ್.
ಕಮಲ ಅವರೇ, ನಿಮ್ಮ ನಿಮ್ಮ ಮನೆಗೆ ಬಂದು ನಾನೇ ಮಾತಾಡ್ಲಾ ನಿಮ್ಮ ಅಪ್ಪ ಅಮ್ಮನ ಹತ್ರ? ಹಾಂ, ಹೇಳಿ. ಬಂದು ಮಾತಾಡು ಅಂತಂದರೆ ನಾನೇ ಬಂದು ನಿಮ್ಮ ಅಪ್ಪ ಅಮ್ಮ ಅಜ್ಜಿ ಎಲ್ಲರ ಹತ್ರನೂ ಮಾತಾಡ್ತೀನಿ. ದಯವಿಟ್ಟು ನಿಮ್ಮ ಅಭಿಪ್ರಾಯ ಹೇಳಿ. ನಿಮಗೆ ನಾನು ಅಂದರೆ ಇಷ್ಟ ಇಲ್ವಾ? ನಿಮಗಿಷ್ಟ ಇದ್ದರೆ ನಾನೇ ನಿಮ್ಮ ಮನೆಗೆ ಬಂದು ಮಾತಾಡ್ತೀನಿ.
ಅಯ್ಯೋ ಸರ್, ನಮ್ಮ ಮನೆಗೆಲ್ಲ ಬರಬೇಡಿ ಸರ್. ಮೊದಲೇ ಇಲ್ಲಿ ಜನಗಳೆಲ್ಲನ ಏನು ಬೇಕು ಹಂಗೆ ಮಾತಾಡ್ತಾರೆ ನಮ್ಮಿಬ್ಬರ ಬಗ್ಗೆ ಬೇರೆ. ಆ ಬುಸ್ ಬುಸ್ನಾಗ ಬೇರೆ ಅವತ್ತು ಹೇಳ್ದಾಗಿಂದನ ಎಲ್ಲರೂ ಏನೇನೋ ಮಾತಾಡ್ತಾರೆ. ಅಂಥದ್ರಲ್ಲಿ ನೀವು ನಮ್ಮ ಮನೆಗೆ ಬಂದರೆ ಇನ್ನೂ ಏನೇನೋ ಮಾತಾಡ್ತಾರೆ. ನಮ್ಮ ಅಮ್ಮ ನಮ್ಮ ಅಪ್ಪಗೂ ಬೇಜಾರಾಗ್ಬಿಡುತ್ತೆ, ಇದೇನಿದು ನನ್ನ ಮಗಳು ಈ ಥರ ಮಾಡಿಬಿಟ್ಲಲ್ಲ ಅಂತನ. ಬೇಡ ಸರ್.
ಮತ್ತೆ ಏನು ಮಾಡೋದು ಈಗ?
ಏನು ಮಾಡೋಕ್ಕಾಗಲ್ಲ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದೇನಿದು, ನಮ್ಮ ಕಮಲಮ್ಮ ನಮ್ಮ ಈ ಸ್ಕೂಲ್ ಮೇಷ್ಟ್ರು ಇಬ್ರು ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಾ ಇದ್ದಾರೆ? ಹಾಂ, ಅಲ್ಲ, ಈ ಸ್ಕೂಲಾಗಿರೋದು ಬಿಟ್ಟು ಇಲ್ಲಿಗೆ ಬಂದೇವ್ರಲ್ಲ, ಈ ಸ್ಕೂಲ್ ಅಲ್ಲೇ ಬಿಟ್ಟಿರ್ಬೋದೇನಪ್ಪ. ಹಾಂ, ಬಿಟ್ಟ ಮೇಲೆ ಎಲ್ಲೋ ದೇವಸ್ಥಾನಕ್ಕೆ ಬಂದೇವ್ರೇನೋ ಕೈ ಮುಗಿಯಕ್ಕೆ ಇಬ್ರು. ಹಾಂ, ಎಂದು ಗೊತ್ತಿರ್ಲಿಲ್ವಲ್ಲ ಮೇಷ್ಟ್ರು, ಊರಿಗೆ ಹೋಗ್ಬಿಡೋರು ಅವರು. ಈ ಸ್ಕೂಲ್ ಬಿಟ್ಟು ಹಿಡ್ತೀನಿ ಏನು ಮಾತಾಡ್ತಾ ಇದ್ದಾರೆ ಇವರಿಬ್ರು? ಇರು, ನಾನೇ ಹೋಗಿ ಕೇಳೋಣ ಯಾಕೆ ಇಲ್ಲಿಗೆ ಬಂದೇವ್ರೆ ಇಬ್ರು ಅಂತಾನ.
ಹೌದಾ, ಸರಿ ಆಯಿತು, ನಡೀರಿ ಹೋಗೋಣ, ಇನ್ನೇನು ಮಾಡೋದು.
ಅಯ್ಯೋ ನಮ್ಮಜ್ಜಿ, ಅಜ್ಜಿ ಈ ದೇವರಿಗೆ ಕೈ ಮುಗಿಯಕ್ಕೆ ಬಂದಿದ್ದ? ನಾವು ಇಲ್ಲೇ ದೇವಸ್ಥಾನಕ್ಕೆ ಬಂದಿದ್ವಿ. ಮೇಷ್ಟ್ರು ದೇವಸ್ಥಾನಕ್ಕೆ ಹೋಗ್ಬೇಕು ಬರ್ರಿ ಅಂತ ಹೇಳಿದ್ರು, ಅದಕ್ಕೆ ಜೊತೆಗೆ ಬಂದಿದ್ದೆ ನಾನು ಅಷ್ಟೇನೆ. ಹ್ಮ್.
ಆ ಮೇಷ್ಟ್ರು ನಿನ್ನ ಮದುವೆ ಆಗ್ತಾರಂತೆ, ಅದನ್ನ ಹೇಳಕ್ಕೆ ಇಲ್ಲಿ ಕರ್ಕೊಂಬಂದೇವ್ರೆ. ಆ ಏನೇ ಹೇಳ್ತಾ ಇದೀಯ ಕಮಲಾ? ಕಮಲಾ, ನೀನು ಸುಳ್ಳು ಹೇಳಿದ್ರೆ ನೋಡ್ದ ಅಜ್ಜಿ ಸತ್ಯನೇ ಹೇಳ್ತಾ ಐತಿ.
ಅಯ್ಯೋ ಸರ್, ನಮ್ಮ ಅಜ್ಜಿಗೆ ಸ್ವಲ್ಪ ಕಿವಿ ಕೇಳಿಸಲ್ಲ, ನಾವೊಂದು ಹೇಳಿದ್ರೆ ಆ ಅಜ್ಜಿ ಒಂದು ತಿಳ್ಕೊಂಬತ್ತೆ, ಅದಕ್ಕೆ ಹಂಗೆ ಮಾತಾಡ್ತೈತೆ ಅಷ್ಟೇನೆ.
ಆದ್ರೂ ಸತ್ಯನೇ ಹೇಳ್ತಾ ಐತೆ ತಾನೇ ಅವಜ್ಜಿ. ಆ ಅದಕ್ಕೆ ತಾನೇ ನಾವಿಲ್ಲಿಗೆ ಬಂದಿದ್ದು.
ಸರ್ ಸುಮ್ಮನಿರಿ ಸರ್, ಅದೆಲ್ಲ ಹೇಳಕ್ ಹೋಗ್ಬೇಡಿ ನಮ್ಮ ಅಜ್ಜಿಗೆ. ಆಮೇಲೆ ಏನಿಲ್ಲ, ನಮ್ಮ ಅಜ್ಜಿ ಬಾಯಿಗೆ ಬಂದಂಗೆ ಬೈದ್ಬಿಡುತ್ತೆ. ಹೇಳೇ ಕಮಲಾ, ಯಾಕೆ ಬಂದಿದ್ರೆ ಇಲ್ಲಿಗೆ? ಸಾರ್, ಏನ್ ಸಾರ್? ಅಲ್ಲ, ನೀವು ನಮ್ಮ ಕಮಲನ್ನ ಮದ್ವೆ ಆಗ್ತೀರಂತೆ, ಹಾ ನಿಜನಾ?
ಅಯ್ಯೋ, ಈ ಅಜ್ಜಿ ನನ್ನ ಮನಸ್ಸಲ್ಲಿರೋದ ಹೆಂಗೆ ಹೇಳ್ತೈತೆ? ಆ ಆ ಮಾರಮ್ಮ ತಾಯಿನೇ ನಮ್ಮಿಬ್ರನ್ನೂ ಒಂದು ಮಾಡೋಕ್ಕೆ ಈ ಅಜ್ಜಿನ ಇಲ್ಲಿಗೆ ಕಳಿಸಿದಾನೆ ಅನ್ಸುತ್ತೆ. ಇದೇ ಒಳ್ಳೆ ಚಾನ್ಸು. ಈ ಅಜ್ಜಿಗೆ ಹೇಳಿದ್ರೆ ನನ್ನ ಕಮಲನ್ನು ಒಂದು ಮಾಡುತ್ತೆ ಅನ್ಸುತ್ತೆ. ಧೈರ್ಯ ಮಾಡಿ ಈ ಅಜ್ಜಿಗೆ ಹೇಳ್ಬಿಡೋದೇ ಒಳ್ಳೇದು. ಹ್ಞೂ ಅಜ್ಜಿ, ನಿಮ್ಮ ಮೊಮ್ಮಗಳು ಅಂದರೆ ನನಗೆ ತುಂಬ ಇಷ್ಟ. ಅದಕ್ಕೆ ನಾವಿಬ್ರು ಮದುವೆ ಆಗೋಣ ಅಂತ ಇದ್ದೀವಿ. ನೀವೇನು ಹೇಳ್ತೀರಾ?
ಸರ್, ಇದೇನು ಸರ್ ಹಿಂಗೆ ಹೇಳ್ತಾ ಇದ್ದೀರಾ?
ಸುಮ್ಮನೆ ಇರಿ ಕಮಲ, ನೀವೇನು ಭಯ ಪಡಕ್ಕೆ ಹೋಗ್ಬೇಡಿ. ನಮ್ಮಿಬ್ರು ಈ ಅಜ್ಜಿನೇನೆ ಒಂದು ಮಾಡುತ್ತೆ.
ಏನ್ ಮೇಷ್ಟ್ರೆ, ನನ್ನ ಮೊಮ್ಮಗಳನ್ನ ಮದ್ವೆ ಆಗ್ತೀರಾ ನೀವು? ಹಾ, ಹೇಳ್ರಿ, ಕೇಳ್ತಾ ಇದ್ದೀನಿ, ಸುಮ್ಮನೆ ಇದ್ದೀರಾ? ಓ, ನಗ್ತಾ ಇದ್ದೀರಾ ಅಂತಂದ್ರೆ ನಾನು ಸರಿಯಾಗಿ ಹೇಳ್ತಾ ಇದ್ದೀನಿ ಅನ್ಸುತ್ತೆ ಅಲ್ವೇ? ಹಾ.
ಅಜ್ಜಿ, ನೀನು ನಾನು ಬೈಯಲ್ಲ ಅಂತಂದ್ರೆ ನಿಜ ಹೇಳ್ತೀನಿ.
ಮೊದ್ಲು ಹೇಳ್ರಿ ಮೇಷ್ಟ್ರೆ, ಅದೇನು ಅಂತನ, ಆಮೇಲೆ ಬೈಬೇಕೋ ಬ್ಯಾಡವೋ ಅಂತನ ನಾನು ನಿರ್ಧಾರ ಮಾಡ್ತೀನಿ. ಮೊದ್ಲು ಅದ್ ಯಾಕೆ ಬಂದಿದ್ರಿ, ಏನು ಮದ್ವೆ ಆಗ್ತಿರೋ, ಏನು ಏನಕ್ಕೆ ಬಂದಿದ್ರಿ ಇಲ್ಲಿಗೆ ಅಂತನ ಮೊದ್ಲು ಹೇಳ್ರಿ. ಆಮೇಲೆ ಬೈಯೋದು ಬಿಡೋದು ಅಂತನ ನಾನು ನಿರ್ಧಾರ ಮಾಡ್ತೀನಿ, ನೀವಲ್ಲ. ಹಾ.
ಅಯ್ಯೋ ಅಜ್ಜಿ, ಬೈಬೇಡ. ನಿನ್ನ ಮೊಮ್ಮಗಳು ಕಮಲ ಅಂದರೆ ನನಗೆ ತುಂಬ ಇಷ್ಟ. ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಆದರೆ ಅವ್ರ ಅಪ್ಪ ಅಮ್ಮ ಏನೋ ಒಪ್ಪಲ್ಲ ಅಂತೇಳಿ ಕಮಲಾನು ಒಪ್ಕೊತಾ ಇಲ್ಲ. ಅದಕ್ಕೆ ನೀನೇ ಒಪ್ಸಿ ನಮ್ಮಿಬ್ರು ಮದುವೆ ಮಾಡಿಸ್ತೀಯಾ?
ಈ ಸ್ಕೂಲಕ್ಕೆ ನಿಮ್ಮನ್ನ ಕರ್ಸಿರೋದು ಮಕ್ಕಳಿಗೆ ಪಾಠ ಮಾಡ್ರಿ ಅಂತಾನ. ಹಿಂಗೆ ಈ ಸ್ಕೂಲಾಗಿರೋ ಮೇಡಮ್ಮನು ಎಲ್ಲಾರ್ನೂ ಮದ್ವೆ ಆಗ್ತೀನಿ ಅಂತ ಹೇಳಿ ದೇವಸ್ಥಾನಕ್ಕೂ ಅಲ್ಗೂ ಇಲ್ಗೂ ಕರ್ಕೊಂಡು ಓಡಾಡಕ್ಕಲ್ಲ ನಿಮ್ಮನ್ನ ಇಲ್ಲಿಗೆ ಈ ಸ್ಕೂಲಾಗ ಬಿಡ್ಕೊಂಡಿರೋದು. ಹಾ, ಓ, ಏನ್ ಅಂದ್ಕೊಂಡಿರ? ನನ್ನ ಮೊಮ್ಮಗಳನ್ನ ಮದ್ವೆ ಆಗ್ತೀನಿ ಅಂತನ ನಂತಾಗೆ ಹೇಳ್ತಾ ಇದ್ದೀರಾ? ಹಾ, ಎಷ್ಟು ಧೈರ್ಯ ಇದ್ದೆ ಹಿಂಗೆ ಹೇಳ್ಬೇಕು ನೀವು? ಹಾ, ಏನ್ ಅಂದ್ಕೊಂಡಿದ್ದೀರಾ ಈ ತಿಮ್ಮಜ್ಜಿ ಅಂತಂದ್ರೆ?
ಅಯ್ಯೋ ದೇವ್ರಿ, ಇದೇನಿದು ಈ ಅಜ್ಜಿ ಹಿಂಗೆ ಬೈತೈತೆ? ಅಯ್ಯೋ, ನಮ್ಮಿಬ್ರಿಗೂ ಈ ಅಜ್ಜಿನೇ ಸಹಾಯ ಮಾಡುತ್ತೆ ನಮ್ಮಿಬ್ರು ಮದುವೆ ಆಗಕ್ಕೆ ಅಂತ ನಾನು ತಿಳ್ಕೊಂಡು ಕಿವಿಗೆ ಹೇಳಿದ್ರೆ, ಅಯ್ಯಯ್ಯೋ, ಇದೇನಪ್ಪ ಇದು ಹಿಂಗೆ ಬೈತೈತೆ ಈ ಅಜ್ಜಿ? ಈಗ ಏನು ಗ್ರಹಚಾರ ಕಾದೀತೋ ಏನೋ.
ಅಯ್ಯೋ ಸರ್, ನಾನು ಹೇಳಿಲ್ವಾ? ನೀವು ನೋಡಿ, ನಮ್ಮ ಅಜ್ಜಿಗೆ ಎಲ್ಲ ಇರೋ ಸತ್ಯನ ಹೇಳಿ ಇವಾಗ. ಅಯ್ಯೋ, ಏನು ಹೇಳ್ತೈತೋ ಏನೋ. ಈ ಅಜ್ಜಿ ಏನಾದರೂ ಹೋಗಿ ನಮ್ಮ ಮನೆಗೆ ಹೇಳಿದ್ರೆ ನಮ್ಮ ಅಪ್ಪಯ್ಯ ಅಮ್ಮಯ್ಯ ಏನೂ ಇಲ್ಲ, ನನ್ನ ಈ ಸ್ಕೂಲ್ಗೇನೆ ಕಳ್ಸೋದಿಲ್ಲ, ಮನೆಗೆ ಬಿದ್ದಿರು ಅಂತೇಳಿ ಮನೇಲೆ ಇಟ್ಕೊಂತಾರೋ ಏನು. ಅಯ್ಯೋ, ಎಂತ ತಪ್ಪು ಮಾಡ್ಬಿಟ್ರಿ ಸರ್ ನೀವು, ಸುಮ್ಮನೆ ಇರ್ಬೇಕಾಗಿತ್ತು.
ಅಯ್ಯೋ ಕಮಲಾ, ನಿಮ್ಮ ಅಜ್ಜಿ ಒಳ್ಳೇದು, ನಮ್ಮಿಬ್ರು ಈ ಅಜ್ಜಿನೇ ಒಂದು ಮಾಡುತ್ತೆ, ಆ ದೇವರೇ ಕಳಿಸಿರ್ಬೇಕೇನೋ ಅಂತ ಹೇಳಿ ನನ್ನ ಮನಸ್ಸಿಗೆ ಅನ್ನಿಸ್ತು. ಅದಕ್ಕೆ ಇರೋ ಸತ್ಯನ ಹೇಳ್ದೆ. ಆದರೆ ನಿಮ್ಮ ಅಜ್ಜಿ ಈ ಥರ ಬೈತಾರೆ ಅಂತ ಗೊತ್ತಿರಲಿಲ್ಲ. ಅಯ್ಯೋ, ಈಗ ಏನು ಮಾಡೋದು?
ಏನ್ ಮಾಡೋದು ಅಂದ್ರೆ ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಏನ್ ಮಾಡೋದು ಅಂತ ನನ್ ಕೇಳ್ತಿರಲ್ಲ ಸರ್. ಅಯ್ಯೋ, <laughs> ಏನ್ ಮೇಷ್ಟ್ರಿ, ನಾನು ಬೈದಿಕ್ಕೆ ಎದ್ರಕೊಂಬಿಟ್ರಾ? ಹಾ, ಎದ್ರಕಬೇಡ್ರಿ, ನಾನು ಸುಮ್ಮನೆ ತಮಾಷೆಗೆ ಬೈದಿದ್ದು. ಹಾ, ಅಲ್ಲ, ನಿಮ್ಮಂತ ಒಳ್ಳೆ ಹುಡುಗ ಎಲ್ಲಿ ಸಿಗ್ತಾನೆ ಹೇಳ್ರಿ ನನ್ನ ಮೊಮ್ಮಗಳಿಗೆ? ಹಾ, ನಿಮ್ಮ ಬಗ್ಗೆ ನನಗೂ ಗೊತ್ತು ಹೇಳ್ರಿ ಮೇಷ್ಟ್ರೆ, ನೀವು ಯಾ ಒಳ್ಳೆ ಹುಡುಗ ಅಂತಾನ. ಮೇಷ್ಟ್ರೆ, ಏನು ಎದ್ರಕಮಕ್ ಹೋಗ್ಬೇಡ್ರಿ, ಸುಮ್ಮನೆ ಬೈದಿದ್ದು. ಹಾ, ನಿಮ್ಮಿಬ್ರು ಮದುವೆ ಮಾಡ್ಸೋ ಜವಾಬ್ದಾರಿ ನನಗೆ ಬಿಟ್ಬಿಡ್ರಿ. ಹಾ.
ಹೌದೇನಜ್ಜಿ? ಅಯ್ಯೋ, ಒಂದು ಕ್ಷಣ ಹೊತ್ತು ನನ್ನ ಹೃದಯನೇ ನಿಂತಂಗಾಗ್ಬಿಟ್ಟಿತ್ತು ನೀನು ಬೈದಿದ್ದು ಕೇಳಿ. ಹ್ಞೂ.
ಕಮಲಾ, ಕಮಲಮ್ಮ, ನಿನಗೂ ಇಷ್ಟನೇ ನಮ್ಮ ಮೇಷ್ಟ್ರನ್ ಮದ್ವೆ ಆಗಕ್ಕೆ? ಹಾ, ಏಳೆ. ಇಬ್ರಿಗೂ ಇಷ್ಟ ಇದ್ರೆ ಮದ್ವೆ ಮಾಡ್ಸೋದು ನಾನು. ಹಾ.
ಕಮಲಾ ಅವರೇ, ಇನ್ನೂ ಏನು ಯೋಚನೆ ಮಾಡ್ಕೊಂಡು ನಿಂತಿದ್ದೀರಾ? ನಾನು ಅಂದರೆ ನಿಮಗೂ ಇಷ್ಟ ಅಲ್ವಾ? ಹೇಳೋಗಿ ಬೇಗ ನಿಮ್ಮ ಅಜ್ಜಿ ಕಿವಿಲಿ. ಹಾಂ.
ಸರ್, ನಮ್ಮಜ್ಜಿ ಇದೇನು ನಿಜ ಹೇಳ್ತಾಯ್ತೋ ಅಥವಾ ಕನಸು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಸರ್.
ಅಯ್ಯೋ, ಎಲ್ಲ ನಿಜಾನೇ. ಹಾಂ, ನಿಮ್ಮಜ್ಜಿ ನಮ್ಮಿಬ್ರಿಗೂ ಸಪೋರ್ಟ್ ಮಾಡ್ತಾ ಐತಿ. ಹಾಂ, ಹೋಗಿ ಹೇಳೋಗ್ರಿ ನೀವು. ನಿಮಗೂ ನಾನು ಅಂದ್ರೆ ಇಷ್ಟ ಅಂದರೆ ನಮ್ಮಿಬ್ರು ಮದುವೆ ಮಾಡಿಸ್ತೀನಿ ಅಂತ ಅವಜ್ಜಿನೇ ಹೇಳಲಿಲ್ವಾ? ಹಾಂ, ದಯವಿಟ್ಟು ಹೇಳೋಗ್ರಿ.
ಕಮಲಮ್ಮ, ನಿಮ್ಮ ಮೇಷ್ಟ್ರ ಮದ್ವೆ ಆಗಕ್ಕೆ ನಿನಗೂ ಇಷ್ಟನಾ? ಅದು ಅಜ್ಜಿ, ನಿನಗಿಷ್ಟ ಆದ್ರೆ ನನಗೂ ಇಷ್ಟ ಆದಂಗೆನೆ. ಹಾ, ನಿನ್ನಿಷ್ಟನೇ ನನ್ನಿಷ್ಟ. ಆಹಾಹಾಹಾಹಾಹಾ. ನಿನ್ನಿಷ್ಟನೇ ನನ್ನಿಷ್ಟ ಅಂತೆ. ಆಹಾಹಾಹಾ, ಏನ್ ನಾಟಕ ಮಾಡ್ತೀಯ ಕಮಲಮ್ಮ? ನಿನಗೂ ಇಷ್ಟನೇ, ನನಗೂ ಗೊತ್ತೈತಿ ಹೇಳು. ನಿನ್ ಮಕ ನೋಡಿದ್ರೆ ಗೊತ್ತಾಗುತ್ತೆ, ಮೇಷ್ಟ್ರನ್ ಕಂಡ್ರೆ ನಿನಗೂ ಇಷ್ಟ ಐತಿ ಅಂತಾನ. ಹಾ, ನಂತಾಗ ನಾಟಕ ಮಾಡ್ತೀಯ, ನಿನ್ನಿಷ್ಟನೇ ನನ್ನಿಷ್ಟ ಅಂತಾನ. ಹಾ, ಹೋಗ್ಲಿ ಬಿಡು. ಹಾ, ಇಬ್ರು ಜೋಡಿನೂ ಚೆನ್ನಾಗೈತಿ, ಮದ್ವೆ ಮಾಡಿರೆ ಚೆನ್ನಾಗಿರ್ತೀರ. ಹಾ, ನಿಮ್ಮ ಅಪ್ಪ ಇಂತಾಗು ಅಮ್ಮ ಇಂತಾಗು ನಾನೇ ಮಾತಾಡಿ ನಿಮ್ಮಿಬ್ರು ಮದ್ವೆ ಮಾಡಿಸ್ತೀನಿ. ಏನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ಹಾ ಮೇಷ್ಟ್ರೇ, ನೀವು ಹೋಗ್ರಿ ಇವಾಗ ಊರಿಗೆ. ನಾವು ಇವ್ರ ಮನೆಗೆ ಹೋಗಿ ಇವ್ರ ಅಮ್ಮ ಇಂತಾಗು ಇವ್ರ ಅಜ್ಜಿ ತಾಗು ಮಾತಾಡ್ಕೊಂಡು ಆಮೇಲೆ ನಿಮ್ಗೆ ವಿಷಯ ತಿಳಿಸ್ತೀನಿ, ಮುಂದೆ ಏನು ಮಾಡೋದು ಅಂತಾನ. ಹಾ.
ಸರಿ ಅಜ್ಜಿ, ಆಯಿತು. ಕಮಲಾ, ಬರ್ತೀನಿ.
ಸರಿ ಸರ್, ಆಯ್ತು, ಹೋಗಿ ಬನ್ನಿ, ಹುಷಾರು.
ಸರಿ, ಆಯಿತು.
ಬಾರಮ್ಮ, ಬಾ, ಮಾತಾಕ್ ಹೋಗೋಣ. ಅಯ್ಯೋ, ನಮ್ಮ ಅಜ್ಜಿ ಇಂಥದಕ್ಕೆಲ್ಲ ಸಪೋರ್ಟ್ ಮಾಡುತ್ತೆ ಅಂತ ತಿಳ್ಕೊಂಡೇ ಇರಲಿಲ್ಲ. ಅಯ್ಯಪ್ಪ, ಬೈದಿದ್ದಕ್ಕೆ ನನಗಂತೂ ಗಾಬರಿ ಆಗ್ಬಿಟ್ಟಿತ್ತು, ಇದೇನಪ್ಪ ಹಿಂಗಾಗೋಯ್ತು ಅಂತಾನ. ಹೆಂಗೋ ದೇವ್ರ ದಯೆಯಿಂದನ ನಮ್ಮ ಅಜ್ಜಿಗೆ ಬೇಜಾರೇನೂ ಇಲ್ಲ. ಹಾಂ, ಮೇಷ್ಟ್ರನ್ ಕಂಡ್ರೆ ನಮ್ಮ ಅಜ್ಜಿಗೂ ಇಷ್ಟಾನೆ. ಸದ್ಯ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.